Hi friends, welcome back to my channel. ನಾನು ನಿಮ್ಮ ಪ್ರೀತಿಯ Pavithra Lochan. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲಾಗಿ ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಇವತ್ತು ಸಾಕಷ್ಟು ಕಲೆಕ್ಷನ್ಗಳನ್ನ ತಂದಿದ್ದೀನಿ. ಬಟ್ ಒಂದೇ ನೆಕ್ಲೆಸ್ ಡಿಸೈನ್ಸ್ ಅಂತಲೇ ಏನಿಲ್ಲ. ನೆಕ್ಲೆಸ್ಸು, ಹಾಗೆ ಲಾಂಗ್ ಹಾರ, ಹಾಗೆ bangal, ಹಾಗೆ ಇಯರಿಂಗ್ಸು, ಸಾಕಷ್ಟು ಕಲೆಕ್ಷನ್ಗಳನ್ನ ನಿಮಗೋಸ್ಕರ ಇವತ್ತು ನಾನು ತಂದಿದ್ದೀನಿ. ನಿಮಗೆ ಇವತ್ತು ಸಾಕಷ್ಟು ಕಲೆಕ್ಷನ್ಗಳು ನಿಮಗೆ ಇಷ್ಟ ಆಗುತ್ತೆ ಅಂತಲೂ ಕೂಡ ನಾನು ಭಾವಿಸ್ತಾ ವಿಡಿಯೋನ ಶುರು ಮಾಡೋಣ. ನಾನೀಗ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರುವಂಥ bangal ಡಿಸೈನ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ, ಕನಕ ಗೋಲ್ಡ್ ಜ್ಯುವೆಲ್ಲರ್ ಮೈಸೂರಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು 24 ಗ್ರಾಮ್ಸ್ ಇರುವಂಥದ್ದು. ಇದು ಕೂಡ ನಿಮಗೆ ಮೈಸೂರಲ್ಲಿ ಅವೈಲಬಲ್ ಇರುವಂಥದ್ದು. ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆಯೇ ವಿಡಿಯೋನ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡ್ತಾ ಇದ್ದೀರಾ ಅಂದರೆ ಯಾವುದೇ ಅದ್ರ ವೆಯ್ಟ್ ಎಷ್ಟೆಷ್ಟಿದೆ, ನೆಕ್ಲೆಸ್ ಎಷ್ಟಿದೆ, ಬ್ಯಾಂಗಲ್ಸ್ ಎಷ್ಟಿದೆ, ಹಾಗೆಯೇ ಲಾಂಗ್ ಹಾರ ಎಲ್ಲ ತುಂಬ ಕಡಿಮೆ ಗ್ರಾಮ್ಸಿಗೆ ನಿಮಗೆ ಈ ವಿಡಿಯೋದಲ್ಲಿ ನಾನು ಸಾಕಷ್ಟು ಕಲೆಕ್ಷನ್ಗಳನ್ನ ಹಾಕಿದ್ದೀನಿ. ಹಾಗೆಯೇ ಕಡಿಮೆ ಗ್ರಾಮ್ಸ್ ಇರುವಂಥದ್ದು ಕಲೆಕ್ಷನ್ಗಳನ್ನು ಕೂಡ ಹಾಕಿದ್ದೀನಿ. ಹಾಗಾಗಿ ಸ್ಕಿಪ್ ಮಾಡಿ ಎಲ್ಲೂ ನೋಡಬೇಡಿ ಅಂತ ಹೇಳ್ತಾ ಈಗ ನಾನು ತೋರಿಸ್ತಾ ಇರುವಂಥ ಡಿಸೈನ್ ನೋಡ್ತಾ ಇರ್ಬೋದು ನೀವು. Bangle design Kanaka gold jeweller ಮೈಸೂರಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ನಿಮಗೆ 29.390 ಗ್ರಾಮ್ಸ್ ಇರುವಂಥದ್ದು. ಇದನ್ನು ನಿಮಗೆ ಕಡಿಮೆ ಗ್ರಾಮ್ಸಲ್ಲೂ ಕೂಡ ನಿಮಗೆ ಕನಕ ಗೋಲ್ಡ್ ಮೈಸೂರು ಶಾಪಲ್ಲಿ ಕೂಡ ನಿಮಗೆ ಮಾಡಿಕೊಡ್ತಾರೆ. ಇದನ್ನು ನೀವು ಆನ್ಲೈನ್ ಪರ್ಚೇಸ್ ಕೂಡ ಮಾಡ್ಬೋದು, ಇಲ್ಲಾಂದರೆ ಶಾಪ್ಗೆ ವಿಸಿಟ್ ಮಾಡ್ಬೋದು. ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಡಿಸೈನ್ ಬಂದು ನಿಮಗೆ ಕಾಸು ಲಾಂಗ್ ಹಾರ. ಇದನ್ನು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಅಂದರೆ, ಇದು ಬಂದು ನಿಮಗೆ ನಂದಿ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ಜಸ್ಟ್ 27 ಗ್ರಾಮ್ಸ್ ಇರುವಂಥದ್ದು ಅಷ್ಟೇ. ನೀವು ನೆಕ್ಸ್ಟ್ ನೋಡ್ತಾ ಇರುವಂಥ ಡಿಸೈನ್ ಬಂದು ಕನಕ ಗೋಲ್ಡ್ ಜ್ಯುವೆಲ್ಲರ್ಸ್ ಅವ್ರದ್ದು. ಇದು ಬಂದು ಮೈಸೂರಲ್ಲಿರುವಂಥದ್ದು. ಇದು ಕೂಡ ಅಷ್ಟೇ ನಿಮಗೆ ಜಸ್ಟ್ 6 ಗ್ರಾಮ್ಸಲ್ಲಿ ಇರುವಂಥದ್ದು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಡಿಫ್ರೆಂಟ್ ಆಗಿದೆ. ಚಿಕ್ಕ ಮಕ್ಕಳಿಗೂ ಹಾಕ್ಬೋದು, ಹಾಗೆ ದೊಡ್ಡವರು ಕೂಡ ಹಾಕ್ಬೋದು. ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಡಿಸೈನ್ ಬಂದು ನೀವು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ತುಂಬ ಅಂದರೆ ತುಂಬಾ ಯೂನಿಕಾಗಿ ತುಂಬ ಸೂಪರಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತ ಅಂದರೆ, ಇದರ ವೆಯ್ಟ್ ಬಂದು ಜಸ್ಟ್ 10 ಗ್ರಾಮ್ಸ್ ಇರುವಂಥದ್ದು. ನೆಕ್ಸ್ಟ್ ನೀವು ನೋಡ್ತಾ ಇರುವಂತಹ ಡಿಸೈನ್ ಬಂದು ನೆಕ್ಲೆಸ್ ಡಿಸೈನು. ಇದು ನೋಡಿ ನಿಮಗೆ ಮ್ಯಾಂಗೋ ನೆಕ್ಲೆಸ್ ಅಂತಲೇ ಹೇಳ್ತಾರೆ ಇದು ಡಿಸೈನ್ನ. ಇದು ನಿಮಗೆ ಮರೂನ್ ಪರ್ಪಲಲ್ಲಿ ಅವೈಲಬಲ್ ಇರುವಂಥದ್ದು. ನೀವು ನೆಕ್ಸ್ಟ್ ನೋಡ್ತಾ ಇರುವಂತಹ ಡಿಸೈನ್ ಬಂದು ಬ್ಯಾಂಗಲ್ಸ್ ನೋಡಿ. ಬ್ಯಾಂಗಲ್ಸ್ ಡಿಸೈನ್ ಬಂದು ನಿಮಗೆ ನಂದಿ ಜ್ಯುವೆಲರ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು ಜಸ್ಟ್ 27 ಗ್ರಾಮ್ಸ್ ಇರುವಂಥದ್ದು. ನೀವು ನೆಕ್ಸ್ಟ್ ನೋಡ್ತಾ ಇರುವಂತಹ ಡಿಸೈನ್ ನೋಡಿ, earingsdesigns. ಈ ಡಿಸೈನ್ ಬಂದು ನಿಮಗೆ ಇದು ಡಿಸೈನ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ಆ್ಯಂಟಿಕ್ ಪೀಸಲ್ಲಿ ಮಾಡಿರುವಂಥದ್ದು, ಹಾಗೆಯೇ ಪರ್ಲಲ್ಲಿ ಕವರ್ ಆಗಿರುವಂಥದ್ದು. ನೆಕ್ಸ್ಟ್ ನೀವು ನೋಡ್ತಾ ಇರುವಂಥ ಡಿಸೈನ್ ನೋಡಿ, ನೆಕ್ಲೆಸು ತುಂಬಾ ಪರ್ಲಲ್ಲಿ ಕವರ್ ಆಗಿದೆ, ಆ್ಯಂಟಿಕ್ ಪೀಸ್ ಅಂತ ಹೇಳ್ತಾರೆ ಇದನ್ನು. ಇದು ನಿಮಗೆ ಪಿಂಕ್ ಪರ್ಲಲ್ಲಿ ರೆಡಿಯಾಗಿರುವಂಥದ್ದು, ತುಂಬ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಹಾಗೆಯೇ ಸಾಕಷ್ಟು ಕಲೆಕ್ಷನ್ಗಳನ್ನ ನಾನು ನಿಮಗೆ ಆಲ್ರೆಡಿ ನಾನು ವಿಡಿಯೋನ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ. ದಯವಿಟ್ಟು ಯಾರಾದರೂ ನೋಡಿಲ್ಲ ಅಂತ ಅಂದರೆ ಒಮ್ಮೆ ಚಾನಲ್ನ ಚೆಕ್ ಮಾಡಿ ನೋಡಿ. ಈ ಡಿಸೈನ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ತುಂಬ ಸೂಪರಾಗಿ ಮಾಡಿದ್ದಾರೆ, ಹಾಗೆ ಯೂನಿಕಾಗಿ ಡಿಫ್ರೆಂಟಾಗಿದೆ. ಇದು ನೀವು ನೆಕ್ಸ್ಟ್ ನೋಡ್ತಾ ಇರುವಂಥ ಡಿಸೈನ್ ನೋಡಿ ಎಷ್ಟು ಯೂನಿಕ್ ಆಗಿದೆ ಅಂತ ಅಂದರೆ bangal ಡಿಸೈನು ತುಂಬ ವೆರೈಟಿ ಆಗಿದೆ. ಇದು ಕೂಡ ಅಷ್ಟೇ ನಂದಿ ಜ್ಯುವೆಲರ್ಸಲ್ಲಿ ಅವೈಲೇಬಲ್ ಇದೆ. ಆ್ಯಂಡ್ ಇದರ ವೆಯ್ಟ್ ಬಂದು ನಿಮಗೆ 31 ಗ್ರಾಮ್ಸ್ ಇರುವಂಥದ್ದು. ಮತ್ತು ಸ್ಕ್ರೀನ್ ಮೇಲೆ ನಿಮಗೆ ಅವ್ರ ಮೊಬೈಲ್ ನಂಬರ್ ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ಈಗ ನೀವು ನೋಡ್ತಾ ಇರುವಂತಹ ಡಿಸೈನ್ ಬಂದು ತುಂಬ ಸೂಪರಾಗಿದೆ. ಚೋಕರ್ ಟೈಪಲ್ಲಾದರೂ ನೀವು ಅದನ್ನು ಹಾಕೋಬೋದು, ಹಾಗೆ ನೆಕ್ಲೆಸ್ ಟೈಪಲ್ಲಾದರೂ ಹಾಕೋಬೋದು, ತುಂಬಾ ಚೆನ್ನಾಗಿದೆ. ವಿಡಿಯೋನ ನೀವೇನಾದ್ರೂ ಸ್ಕಿಪ್ ಮಾಡಿ ನೋಡಬೇಡಿ. ಹಾಗೆಯೇ ಏನಾದರೂ ನಿಮಗೆ ಯಾವುದಾದ್ರೂ ವೆಯ್ಟ್ ಗೊತ್ತಾಗ್ತಿಲ್ಲ ಅಂತ ಹೇಳಿದರೆ ವಿಡಿಯೋನ ಒಮ್ಮೆ ನೀವು ಚೆಕ್ ಮಾಡಿ ನೋಡಿ. ಹಾಗೆಯೇ ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ನೀವು ನೋಡ್ತಿರುವಂಥ ಡಿಸೈನ್ ಬಂದು ಪಿಕಾಕ್ ಡಿಸೈನಲ್ಲಿರುವಂಥ ಇಯರಿಂಗ್ಸು. ಈಗ ನೀವು ನೋಡ್ತಿರುವಂಥ ಡಿಸೈನ್ ಬಂದು ಲಕ್ಷ್ಮಿ ಪೆಂಡೆಂಟಲ್ಲಿರುವಂತಹ ಜುಮ್ಕಾ ಸೆಟ್ಟು. ಇದು ಬಂದು ಇದರ ವೆಯ್ಟು 22 ಗ್ರಾಮ್ಸ್ ಇದೆ. ಹಾಗೆ ಇದು ಪ್ರಾಡಕ್ಟ್ ಕೋಡ್ ಕೂಡ ನನ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ನೀವು ನೆಕ್ಸ್ಟ್ ನೋಡ್ತಾ ಇರುವಂತಹ ಡಿಸೈನ್ ಬಂದು ಕಾಸು ಡಿಸೈನು. ಈ ಕಾಸು ಡಿಸೈನ್ನ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತಂದರೆ ಡಿಫ್ರೆಂಟಾಗಿ ಲಕ್ಷ್ಮಿ ಪೆಂಡೆಂಟಲ್ಲಿ ಹಾಗೆಯೇ ಕಾಸು ಡಿಸೈನಲ್ಲಿ ಕವರ್ ಮಾಡಿದ್ದಾರೆ. ನೆಕ್ಸ್ಟು ನೀವು ನೋಡ್ತಾ ಇರುವಂತಹ ಡಿಸೈನ್ ಬಂದು ಇಯರಿಂಗ್ಸು ಕನಕ ಗೋಲ್ಡ್ ಜುವೆಲ್ಲರ್ಸ್ ಮೈಸೂರಲ್ಲಿ ಅವೈಲಬಲ್ ಇರುವಂಥದ್ದು. ಇದು ಬಂದು 5.5 ಗ್ರಾಮ್ಸ್ ಇರುವಂಥದ್ದು. ಇದರ ವೆಯ್ಟ್ ಜಸ್ಟ್ 5 ಗ್ರಾಮ್ಸ್ ಇರುವಂಥದ್ದು. ಇದು ಕೂಡ ನಾನು ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ. ಹಾಗೆಯೇ ನೀವು ಆನ್ಲೈನ್ ಫೆಸಿಲಿಟೀಸ್ ಕೂಡ ಪಡ್ಕೋಬೋದು. ಹಾಗೆ ಡಿಫ್ರೆಂಟಾಗಿ ಯೂನಿಕಾಗಿ ಮಾಡಿದ್ದಾರೆ ಈ ಡಿಸೈನು. ಇದನ್ನು ಆಲ್ರೆಡಿ ನಾನು ಶಾರ್ಟ್ಸ್ ಮೇಲೆ ನಾನು ಹಾಕಿದ್ದೀನಿ, ನೀವು ಚೆಕ್ ಮಾಡಿಲ್ಲ ಅಂದರೆ ಒಮ್ಮೆ ಚಾನಲ್ನ ಚೆಕ್ ಮಾಡಿ. ಸಾಕಷ್ಟು ಕಲೆಕ್ಷನ್ಗಳನ್ನ ಇವತ್ತು ನಾನು ಒಂದೇ ವಿಡಿಯೋದಲ್ಲಿ ಇವತ್ತು ನಿಮಗೆ ತೋರಿಸ್ಲಿಕ್ಕೆ ಟ್ರೈ ಮಾಡಿದ್ದೀನಿ. ಬ್ಯಾಂಗಲ್ಸ್ ಆಗಿರ್ಬೋದು, ಲಾಂಗ್ ಹಾರ ಆಗಿರ್ಬೋದು, ಹಾಗೆಯೇ ನೆಕ್ಲೆಸ್ ಡಿಸೈನ್ ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ಪ್ರತಿಯೊಂದು ಕಲೆಕ್ಷನ್ಗಳು ಕೂಡ ನಾನು ಇವತ್ತು ಒಂದೇ ವಿಡಿಯೋದಲ್ಲಿ ನಿಮಗೆ ಹಾಕಿದ್ದೀನಿ. ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥ ಡಿಸೈನ್ ಬಂದು ನೆಕ್ಲೆಸ್ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಒಂದು ನಂದಿ ಜ್ಯುವೆಲ್ಲರಲ್ಲಿ ಅವೈಲಬಲ್ ಇರುವಂಥದ್ದು. ಇದರ ವೆಯ್ಟ್ ಬಂದು 11.9 ಮಿಲಿ ಇರುವಂಥದ್ದು. ಇದರ ಪ್ರಾಡಕ್ಟ್ ಕೋಡ್ ಕೂಡ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಹಾಗೆ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದೀನಿ. ದಯವಿಟ್ಟು ವಿಡಿಯೋನ ಯಾರಾದ್ರೂ ಓಡಿಸಿ ಓಡಿಸಿ ನೋಡ್ತಾ ಇದ್ದೀರಾ ಅಂದರೆ ಮೊದಲಿಂದ ವಿಡಿಯೋನ ನೋಡಿ. ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ, ಬ್ಯಾಂಗಲ್ಸ್ ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ತುಂಬ ಅಂದರೆ ತುಂಬಾ ಸೂಪರ್ ಆಗಿರುವಂಥ ಕಲೆಕ್ಷನ್ ಅಂತಲೇ ಹೇಳ್ಬೋದು ಇವತ್ತಿಂದಂತೂ. ಹಾಗೆ ಇಯರಿಂಗ್ಸ್ ಕಲೆಕ್ಷನ್ ಅಂತೂ ನಿಮಗೆ ಸಾಮಾನ್ಯವಾಗಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತಲೇ ನಾನು ಅನ್ಕೋತೀನಿ. ನೀವು ಈಗ ಆಲ್ರೆಡಿ ನೋಡಿದ್ದೀರ ಈ ನೆಕ್ಲೆಸ್ ಡಿಸೈನು. ಈ ಡಿಸೈನ್ ಬಂದು ನಿಮಗೆ ಪಿಕಾಕ್ ಡಿಸೈನಲ್ಲಿ ಇರುವಂತಹ ನೆಕ್ಲೆಸ್ಸು, ಹಾಗೆಯೇ ಪಿಕಾಕ್ ಡಿಸೈನಲ್ಲಿ ಕವರ್ ಆಗಿರುವಂಥದ್ದು, ಹಾಗೆಯೇ ವೈಟು ಹಾಗೆ ಗ್ರೀನ್ ಇದರಲ್ಲಿ ಪರ್ಲಲ್ಲಿ ಕವರ್ ಆಗಿರುವಂಥದ್ದು. ಇದರ ವೆಯ್ಟ್ ಬಂದು ಜಸ್ಟ್ 23 ಗ್ರಾಮ್ಸ್ ಇರುವಂಥದ್ದು. ಇವತ್ತಿನ ಕಲೆಕ್ಷನ್ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮ್ಗೆ ಏನಾದರೂ ಇನ್ನಷ್ಟು ಕಲೆಕ್ಷನ್ಗಳು ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಹಾಗೆ ಇವತ್ತಿನ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಬೈ ಬಾಯ್.